ನನ್ನ ಗುಡಾಕೇಶದ ಅನುಭವವನ್ನು ಹೇಳುತ್ತೇನೆ. ನಾನು ಧ್ಯಾನಕ್ಕೆ ಹೇಗೆ ಬಂದೆ ಮೊದಲು ಹೇಳುತ್ತೇನೆ. ನನಗೆ ಅನಾರೋಗ್ಯದ ಸಮಸ್ಯೆ ಇತ್ತು. ಒಂದು ದಿನ ನನ್ನ ಮಗ ಸೌರಭ್ ಧಾರವಾಡ ರಾಮಕೃಷ್ಣ ಆಶ್ರಮದಲ್ಲಿ ಧ್ಯಾನ ಮಾಡ್ತಿದ್ದಾರೆ, ನೀನು ಕೂಡ ಧ್ಯಾನ ಮಾಡಂತ ಹೇಳಿದ. ಆದ್ರೂ ನಾನು ಧ್ಯಾನದ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲಿಲ್ಲ. ಎಲ್ಲಿ ಧ್ಯಾನ ಬಿಡು, ನಮ್ಗೆ ಸಾಕಾಗಿ ಹೋಗಿದೆ, ಮತ್ತೆ ಧ್ಯಾನ ಯಾತಕ್ಕೆ ಇಷ್ಟು ಹಾಸ್ಪಿಟಲ್ ತೋರಿಸ್ಕೊಳ್ತಾ ಇದ್ದೇನೆ, ಮತ್ತೆ ಯಾತಕ್ಕೆ ಧ್ಯಾನ ಅಂತ ಅಂದೆ. ಆದ್ರೂ ಕೂಡ ಅವನು ನನಗೆ ಬಹಳ ಫೋರ್ಸ್ ಮಾಡಿದ್ರು. ಫೋರ್ಸ್ ಮಾಡಿದ್ರು ಕೂಡ ನಾನು ಅದನ್ನ ಇದಕ್ಕೆ ತಲೆ ಕೆಡಿಸ್ಕೊಳ್ಳಿಲ್ಲ. ಆಮೇಲೆ ನನಗೆ ಏನಾಯ್ತು, ಚಿಕ್ಕೋಡಿಯವರ ನಮ್ಮ ಅತ್ತೆ ಸೋದರತ್ತೆಯವರ ಮತ್ತ ಅವ್ರೇನ್ ಹೇಳಿದ್ರು, ಧ್ಯಾನ ಮಾಡು, ಹೊರೆ ಹಾಸ್ಪಿಟಲ್ ಹೋಗುದು ಒಳ್ಳೇದಲ್ಲ, ಈ ವಯಸ್ಸಿನಲ್ಲಿ BP ನಿನಗೆ ಚೆನ್ನಾಗಿರೋದಿಲ್ಲ, BP ಮಾತ್ರೆ ತಗೋಬಾರ್ದು ಈ ವಯಸ್ಸಿನಲ್ಲಿ ಅಂತ ಹೇಳಿದ್ರು. ಆದ್ರೂ ನಾನು BP ಮಾತ್ರೆ ಹ್ಯಾಗ್ ತಗೊಳ್ಳೋದಂತ ಅನ್ಕೊಂಡು ಹಂಗೆ ಬಿಟ್ಟೆ. ಆದ್ರೆ ಬಿಟ್ಟ ನಂತರ ನನಗ್ ಮತ್ತೆ ತ್ರಾಸ ಆಗಕತ್ತು. ತ್ರಾಸ ಆಗನ ಹಾಸ್ಪಿಟಲ್ ಹೋಗೋಣ, ಡಾಕ್ಟರ್ ಅಂದ್ರು ನಿನ್ ಸಹಾಯ ಈಗಿರ್ತ ನಿನ್ ಜನ್ಮ ಪೂರ್ತಿ ಇರುವವರೆಗೆ ಟ್ಯಾಬ್ಲೆಟ್ ತಗೊಳ್ಳೇಬೇಕಂತ ಹೇಳಾಕ್ತಾರ. ಅದು ಹೆದರ್ಕೊಂಡು ನಾನು ಧ್ಯಾನಕ್ಕೆ ಬಂದೆ. ನಮ್ಮ ಅತ್ತೆಯವ್ರನ್ನ ಕೇಳಿ ಯಾಕಂದ್ರೆ ಧ್ಯಾನ ಅಂದ್ರೆ ನನಗ್ ಮೊದಲೇ ಗೊತ್ತಿರ್ಲಿಲ್ಲ, ಒಟ್ಟೆ ಹ್ಯಾಗ್ ಮಾಡ್ಬೇಕು, ಹೇಗ್ ಕೊಡ್ಬೇಕು, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ನಾನು ಅಧ್ಯಾತ್ಮದಾಗ ಬಹಳ ದೇವರ ಮೇಲೆ ಬಹಳ ಒಲವಿತ್ತು. ನಾನು ಯಾವ ದೇವರ ಪೂಜೆ ಮಾಡದೆ ಯಾವುದು ಇಲ್ಲ, ಎಲ್ಲಾ ದೇವರ ಪೂಜೆಗಳು, ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಪ್ರತಿದಿನ ಪಾರಾಯಣ ಮಾಡ್ತಿದ್ದೆ. ಯಾಕಂದ್ರೆ ನನ್ನ ಆರೋಗ್ಯ ಚೆನ್ನಾಗಿ ಆಗ್ಲಿ, ನನ್ನ ಮನೆಯವರು ಚೆನ್ನಾಗಿರ್ಲಿ, ನನ್ನ ವ್ಯಾಪಾರ ಚೆನ್ನಾಗಿರ್ಲಿ, ನಮ್ಮ ಮನೆಯವರು ಡೇರೆ ಇದೆ ಸ್ವಂತ, ಅವ್ರ ಡೇರೆ ಚೆನ್ನಾಗಿ ನಡೀಲಿ, ನಮ್ದು ಹಣಕಾಸಿಂದೆಲ್ಲ ಒಳ್ಳೇದಾಗ್ಲಿ, ಹೊಲ ನಮ್ದು ಮನೆ ಆಕಳುಗಳು ಎಲ್ಲಾ ಚೆನ್ನಾಗಿರ್ಲಿ ಅಂತೇಳಿ ನಾ ದೇವ್ರಿಗೆ ಭಾಳ ಮಾಡ್ತಿದ್ದೆ. ಆದ್ರೆ ನಂಗೆ ದೇವ್ರನ್ನ ಮಾಡಿದ ಆಗ ಅಷ್ಟ ಸ್ವಲ್ಪ ಒಂದ ತಾಸು ನನಗೆ ಇದ ಸಮಾಧಾನ ಅನ್ಸೋದು, ಮತ್ ಇದ್ದಕ್ಕಿದ್ದಾಗೆ ಇರೋದು. ಆದ್ರ ಕೇತಪ್ಪನವ್ರ ಸರ್ ಅಂದ್ರೆ ಹೀಗ್ ಮಾಡಿದ್ರೆ ಅಮ್ಮ ನಿನ್ಗೆ ಒಳ್ಳೇದಲ್ಲ, ನೀನು ದಿನಾಲು ಪ್ರತಿದಿನ ಧ್ಯಾನ ಮಾಡು ಅಂದ್ರೆ ಧ್ಯಾನ ಮಾಡಕ್ 10 ನಿಮಿಷ 20 ನಿಮಿಷ ಕುಳಿತು ಕುಳಿತು 1 ಗಂಟೆವರೆಗೆ ಕುಳಿತು ನನಗೆ ಅದ್ರ ಮುಂದೆ ಆಗೋದಿಲ್ಲ ಸರ್ ಅಂತ ಅಂದೆ. ಅಂದ್ರು ಅವ್ರಂದ್ರು, ಇಲ್ಲ ಈ ತರ ನೀನು ಈ ವಯಸ್ಸಿನಾಗ ಈಗೆಲ್ಲಾ ಮಾಡಬಾರದು, ದೇವ್ರದೆಲ್ಲಾ ಬಿಡು, ದೇವ್ರದೆಲ್ಲಾ ಬಿಟ್ಕೊಂಡು ನೀನ್ ದೇವ್ರದ್ ಏನ್ ಮಾಡ್ತಿಲ್ಲ, 2 ಗಂಟೆ 3 ಗಂಟೆ ಪ್ರತಿದಿನ ಮಹಾದೇವನ ಅಭಿಷೇಕ, ಪ್ರತಿದಿನ ನಾನು ಊಟ ಬಿಡ್ತೀನಿ ಖರೆ ಮಹಾದೇವನ ಅಭಿಷೇಕ ಪ್ರತಿದಿನ ಬಿಡ್ತಿರ್ಲಿಲ್ಲ. ದಿನ ಹಾಕುದು 2ರಿಂದ 3 ಗಂಟೆ ಮಟ್ಟ ದೇವ್ರದ ಮಾಡ್ತಿದ್ನಿ. ನಮ್ಮ ಮನೆಯವ್ರು ಅಂತಿದ್ರು, ನಿನ್ನ ಆರೋಗ್ಯ ಚೆನ್ನಾಗಿ ಆದ್ರೆ ಸಾಕು, ನಮ್ಗೇನು ಬೇಕಾಗಿಲ್ಲ, ದೇವ್ರದ ಮಾಡೋದು ಹೋಗ್ತಿದ್ರು ಸರ್. ನಮ್ಗೆ ಬೇದ್ರ ಅವ್ರು ಸರ್ ಬೇದ್ರು. ಬೇದ ನಂತರ ನಾನಂತ ಇನ್ನೇನ್ ಹಿಂಗಾದ್ರೆ ಉಪಯೋಗ ಆಗೋದಿಲ್ಲ, ಇಷ್ಟೊಂದು ಏನ್ ನೀ ಮಾಡಿ ಟೈಮ್ ವೇಸ್ಟ್ ಮಾಡ್ತಿಲ್ಲ, ಅದನ್ನೇ ನೀನ್ ಧ್ಯಾನ ಮಾಡು ಅಂತ. ಆದ್ರೂ ಅವ್ರು ಎಷ್ಟ್ ಹೇಳಿದ್ರು, ಎಲ್ಲಾ ಮಾಸ್ಟರ್ಗಳು ನನಗ ಗ್ರೇಟ್ ಮಾಸ್ಟರ್ಗಳು ಎಲ್ಲಾ ಹೇಳಿದ್ರು, ಪಿರಾಮಿಡ್ ಮಾಸ್ಟರ್ಗಳು ಎಲ್ಲಾರು ಧ್ಯಾನ ನೀ ಮಾಡು ಮಾಡು, 3ರಿಂದ 6 ಗಂಟೆವರೆಗೆ ಪ್ರತಿದಿನ ಧ್ಯಾನ ಮಾಡಿದ್ರು. ನಾನು ಅವ್ರದೆಲ್ಲಾ ಕೇರ್ ಮಾಡ್ಲಿಲ್ಲ, ಬಿಟ್ಟು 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 ಬಿಟ್ಟ ನಂತರ ಆಮೇಲೆ ನನಗೇನ್ ಅನಿಸ್ತು, ಒಂದ್ ದಿನ ನಮ್ಮ ಮನೆಯವ್ರು ಏನಂದ್ರು, ಎಲ್ಲಾ ಬೇರೆ ಆಗ್ಬೇಕು ಅಂತಂದ್ರೆ, ನಮ್ಮದೊಂದು ದೊಡ್ಡ ಕುಟುಂಬ ಇತ್ತು, ಬೇರೆ ಆಗ್ಬೇಕು ಅಂತಂದ್ರೆ, ಅಂದ್ರ ನಂತರ ಆಮೇಲೆ ನಾವು ಈಚೆ ಕಡೆ ಬೇರೆ ಮನೆಯೊಳಗೆ ಬಂದ್ವಿ. ಆ ಮೊದಲೆಲ್ಲಾ ನಮ್ದು ಚೆನ್ನಾಗಿತ್ತು. ಬೇರೆ ಮನೆಯೊಳಗೆ ಬಂದ ನಂತರ ನಮಗ್ ಬಹಳ ತೊಂದರೆ ಆಗುತ್ತೆ. ಬಹಳ ಎಷ್ಟು ಹೋಮ ಮಾಡಿದ್ರು ಏನು ಮಾಡಿದ್ರು ಇದು ಆಗುತ್ತೆ, ನಮಗ ಏನು ಅದ್ರದ ಪರಿಹಾರ ಆಗುವತ್ತೆ. ಪರಿಹಾರ ಆಗದೆ ಇದ್ರೆ ಸರ್ ಕಡೆ ಹೋಗ್ಬೇಕು. ಒಂದು ದಿನ ಕೇತಪ್ಪನವ್ರ ಸರ್ ಕಡೆ ಹೋದೆ. ಅವ್ರು ಏನಂದ್ರು, ಹಿಂಗ್ ನೀನ್ 3ರಿಂದ 6 ಮಾಡೋದು, ಆ 3ರಿಂದ 6 ಗಂಟೆ ಮಾಡಕ್ ಕುಳಿತೀನಿ, ನನ್ನ ಕೈ ಕಾಲು ಮೈ ನುಸ್ತು ಹಿಂಗೆಲ್ಲ ಆಯ್ತು. ಆದ್ರೂ ಬಿಡ್ಲಿಲ್ಲ. ಒಂದ್ ಥೋಡೆ ದಿವ್ಸ ಆಯ್ತು, 6 ತಿಂಗಳ ಮಟ್ಟ ಹಂಗ ಮಾಡಿದೆ. ಮಾಡಿದ ನಂತರ 2021ರಲ್ಲಿ ಆ ಧ್ಯಾನ ಅನಾಪಾನಸತಿ ಧ್ಯಾನ ಮಾಡ್ಕೋತ ಬಂದೆ. ಬಂದ ನಂತರ ನನಗ ಆಮೇಲೆ ನನ್ನ ಆರೋಗ್ಯದಾಗ ಮನ್ಯಾಗ ಒಂದ್ ಸ್ವಲ್ಪ ಸ್ವಲ್ಪ ಪರಿಣಾಮ ಬೀರಾಕತ್ತು. ಚೆನ್ನಾಗಿ ಆಗುದು, ಮನ್ಯಾಗ ನನ್ನ ಆರೋಗ್ಯ ಸರಿ ಇರುದು, ನಮ್ಮ ಮನೆಯವರೆಲ್ಲಾ ಸರಿ ಇರುದು, ಆರ್ಥಿಕ ಒಂದ್ ಸ್ವಲ್ಪ ಹೆಚ್ಚಿನ ಆಯ್ತು. ನಮ್ಗೆ ಚಲೋ ಇದ್ರೂನು ಆರ್ಥಿಕ ಪರಿಸ್ಥಿತಿ ಹದಗೆಡ್ತಾ ಬರಾಕತ್ತನ ಇನ್ ಏನ್ ಮಾಡೋದು ಅಂತ ಅನ್ಕೋತ ಬಂದ್ ಯೋಚನೆ ಮಾಡಿ ಎಲ್ಲಾ ಯಜ್ಞಗಳಿಗೆ ಹೋಗ್ತೀನಿ. ಮೈಸೂರು ಯಜ್ಞಕ್ಕೆ ಹೋದ್ನಿ, ದೊಡ್ಡಬಳ್ಳಾಪುರ ಯಜ್ಞಕ್ಕೆ ಹೋದ್ನಿ, ಮತ್ತು ಕೂಡಲ ಸಂಗಮದಲ್ಲಿ ಮಹಿಳಾ ಚಕ್ರ ಮಹಾಧ್ಯಾನಕ್ಕೆ ಅದಕ್ಕೂ ಹೋಗಿ ಬಂದೆ. ಎಲ್ಲಾ ಎಲ್ಲಿ ಗ್ರೂಪ್ ಮೆಡಿಟೇಷನ್ ನಡೀತದ ಅಲ್ಲೆಲ್ಲಾ ಹೋಗಿ ಹೋಗಿ ಬಂದು ನನಗೆ ಏನೋ ಪ್ರಯತ್ನ ಮಾಡಿದ್ರು ಆಗ್ಲಿಲ್ಲ. ಸ್ವಲ್ಪ ಧ್ಯಾನ ಮಾಡೋದು, ಕೂರುದು, ಧ್ಯಾನ ಮಾಡೋದು, ಊಟ ಮಾಡೋದು, ಮಲಗುದು, ಇದೇ ಆಯ್ತು. ಇದೇ ಆದ ನಂತರ ಒಂದು ದಿವಸ ಹಾಗೆ ಮಧ್ಯಾಹ್ನ ಮಲ್ಕೊಂಡಾಗ ನಾನು ಯೂಟ್ಯೂಬ್ ಚಾಲು ಮಾಡಿದ್ನಿ. ಫೋನ್ದಾಗ ಯೂಟ್ಯೂಬ್ ಚಾಲು ಮಾಡಿದಾಗ ಅರುಣ್ ಕುಮಾರ್ ಸರ್ ಗುಡಾಕೇಶದ ಬಗ್ಗೆ ವಿಡಿಯೋ ನೋಡಿದೆ. ಅದು ನೋಡಿ ನೋಡಿ ಅಲ್ಲಿ ಅವರು ಎಲ್ಲಾ ಮಾಸ್ಟರ್ಗಳದ, ಗುಡಾಕೇಶ ಮಾಸ್ಟರ್ಗಳದ ಅನುಭವ ಕೇಳಿ ನನಗ ಒಂದು ಖುಷಿ ಆಗಾಕತ್ತು. ಎಷ್ಟೊಂದು ಇಷ್ಟೆಲ್ಲಾ ಇದು ನಾನ್ ಧ್ಯಾನ ಇದನ್ನ ಆನಾಪಾನಸತಿ ಮಾಡಿ ಇಷ್ಟ ಉಪಯೋಗ ಆಗ್ತಾ ಇಲ್ಲ, ಗುಡಾಕೇಶವನ್ನು ಮಾಡ್ಬೇಕು, ಇಷ್ಟೆಲ್ಲಾ ಹೇಳಾತಿದ್ದಾರು, ಇಷ್ಟೊಂದು ಮಾಸ್ಟರ್ಗಳು ಇಷ್ಟ ಚಂದ ಅವರು ಎಲ್ಲಾ ಹೇಳ್ತಿದಾರು, ಹಂಚಿಕೆ ಮಾಡ್ಕೊಳತಿದಾರು, ನಾನು ನೋಡ್ಬೇಕು ಅಂತ ಅಂದ ಸರ್ ಫೋನ್ ಮಾಡಿದ್ನಿ. ಸರ್ ಅರುಣ್ ಕುಮಾರ್ ಸರ್ ಅವ್ರಿಗೆ ಫೋನ್ ಮಾಡಿದೆ. ಅವ್ರು ಸರ್ ಆಗ ಎತ್ಲಿಲ್ಲ. ಆದ್ರೂ ಇನ್ನು ಅವ್ರು ಎತ್ಲಿಲ್ಲ, ಏನ್ ಮಾಡೋದು ಅಂತ ಅನ್ಕೊಂಡು ಅದನ್ನೇ ಹಂಗೆ ಅದೇ ಚಾನಲ್ ಗುಡಾಕೇಶ್ ಚಾನಲ್ ಚಾಲು ಮಾಡಿ 25 ದಿನಗಳ 10 ಗಂಟೆಯಿಂದ 12 ಗಂಟೆ ತನಕ ಕೂಡ್ರಕಿ, ಆಮೇಲೆ ಮತ್ತ್ 3 ಗಂಟೆ ಕೂತು 6 ಗಂಟೆ ಕೂಡ್ರಕಿ. ನಿಮ್ದು ಏನಿದು ಚಾನಲ್ ಗುಡಾಕೇಶ್ ಚಾನಲ್ ನೋಡಿ ನನ್ನಲ್ಲಿ ಎಲ್ಲಾ ಆರೋಗ್ಯ ಸಂಪೂರ್ಣತೆ ಡಾಕ್ಟರ್ ಕಡೆ ಹೋಗೋಣ ನಾರ್ಮಲ್ ಮನ್ಯಾಗ ಸ್ವಲ್ಪ ಎಲ್ಲ ಚೇಂಜಸ್ ಚೇಂಜಸ್ ಆಗಾಕತ್ತು. ಅದಾದ್ಮೇಲೆ ಅಂತ ಇನ್ನೇನ್ ಮಾಡೋದು ಅಂತಂದ್ ಸರ್ ಫೋನ್ ಮಾಡಿದೆ, ಅರುಣ್ ಕುಮಾರ್ ಸರ್ ಅವ್ರಿಗೆ ಫೋನ್ ಮಾಡಿದ ನಂತರ ಸರ್ ಎತ್ತಿದ್ರು. ಆಮೇಲೆ ನೀವು ಮಾಡಿ, ನಾನು ಹೇಳಿದ್ನೆ ಹಿಂಗ್ರಿ ಸರ್ ನಿಮ್ದು ಇದು ಮಾಡೇನ್ರಿ, ನೀವು ಹೊಳ್ಳಿ ವಾಪಸ್ ಮಾಡ್ಲಿಲ್ಲ ನಾನು ಅಂತ. ಇರ್ಲಿ ಮೇಡಮ್ ನೀವು ಮಾಡ್ರಿ ಅಂತಂದ್ರು. ಆಮೇಲೆ ಮಾಡಾಕತ್ತಾಗ ನಾನು 18 ತಾರೀಕು ನವೆಂಬರ್ 18 ತಾರೀಕ ಗುಡಾಕೇಶ್ ಪ್ರಾರಂಭ ಮಾಡಿದ್ನಿ. 41 ದಿನಗಳ ಕಾಲ ಸಂಕಲ್ಪ ಪೂರ್ವಕವಾಗಿ ಮಾಡಿದ್ನಿ. ಮಾಡಿದ ನಂತರ ನಮ್ಮ ಮನೆಯವ್ರು ಅನ್ನಕತ್ರು, ಈಗ ನೀನ್ ಮಾಡ್ಬೇಡ, ನಿನ್ನ ಆರೋಗ್ಯ ಸಮಸ್ಯೆ ಏನಾದ್ರೂ ನಾವೇನ್ ಮಾಡೋದಾ ಅಂತಂದ್ರು. ಆದ್ರೆ ನಾ ಪತ್ರೀಜಿ ಗುರುಗಳ ಮೇಲೆ ನಂಬಿಕೆ ಇಟ್ಟುಕೊಂಡು, ಗ್ರ್ಯಾಂಡ್ ಮಾಸ್ಟರ್ ಪ್ರಬೋಧ್ ಸರ್ ಅವ್ರ ಮೇಲೆ ನಂಬಿಕೆ ಇಟ್ಟುಕೊಂಡು 41 ದಿನಗಳ ಕಾಲ ಮಾಡೇ ಮಾಡ್ತೀನಿ ಅಂದು ಮಾಡೇ ಮಾಡಿದ್ನಿ ಅಂತ. ದಿನಾಲು ಹೇಗ್ ನಾನು ಮಾಡಾಕತ್ತೀನಿ, 3 4 5ನೇ ದಿವ್ಸ 10ನೇ ದಿವ್ಸ ತೊಂದ್ರೆ ಎಲ್ಲ ಬಯಲಾಗ್ತಾ ಬಂತು. ಮನೆಯಲ್ಲೆಲ್ಲಾ ಆರ್ಥಿಕ ಸಮಸ್ಯೆ ಬಯಲಾಯ್ತು. ಅವರು ನಮ್ಮ ಮನೆಯವರ ಮೇಲೆ ಎಷ್ಟೋ ಲಕ್ಷ ಗಂಟಲೆ ನಮಗ ಸಾಲ ಹಾಕಿದವ್ರ ಅವ್ರ ಏನಂದ್ರಿ, ನಾನ್ ಗುಡಾಕೇಶ ಮಾಡಿ 20ನೇ ದಿನಕ್ಕಂದ್ರ ಅವರಾಗೆ ಬಂದು ಏನಂದ್ರು, ನಿಮ್ದ ತಪ್ಪಿಲ್ಲ, ನಮ್ಮ ಮನೆಯವ್ರ ತಪ್ಪದ, ನಾವ್ ನಿಮ್ದ ಕೊಡ್ತೇವಂತ ಹೇಳಿ ವಾಪಸ್ ನಮಗ್ ಮನಿಗ್ ಹೇಳಾಕ ಬಂದ್ರು. ಅದೊಂದು ನಮ್ಮ ಮನೆಯವ್ರ ನಮ್ಗ ಬಾಳ ಖುಷಿ ಆಯ್ತು, ಖುಷಿ ಆಯ್ತು. ಆಮೇಲೆ ಏನ್ ಅನ್ಕತ್ರ ನಮ್ಮ ಮನೆಯವ್ರ, ಇದು ಮಾಡ್ಬೇಡ ಅಂತಿತ್ತು ಗುಡಾಕೇಶ ಮಾಡಾಕ ಚೆನ್ನಾಗಿತ್ತು, ಬರೀ 20ನೇ ದಿವ್ಸಕ್ಕೆ ಇಷ್ಟ ಆಯ್ತಂದ್ರು. ಅದಾದ ನಂತರ ನಮ್ಮಲ್ಲಿ 3 ಹಸು ಇದ್ವು. 3 ಹಸು ಇದ್ದ ನಂತರ ನಮ್ಮಲ್ಲಿ ಈಗ ಮತ್ 30ನೇ ದಿನಕ್ಕಂದ್ರ ಮತ್ 3 ಹಸು ಅಲ್ಲ 5 ಹಸುಗಳು ತಂದೆವು. 5 ಹಸುಗಳು 80-80 ಸಾವಿರ 5 ಹಸುಗಳು ತಂದ್ವಿ ನಾವು. ನಮಗ ಅಷ್ಟೊಂದು ಚೇಂಜಸ್ ಆಯ್ತು ನಮಗ್ ಗುಡಾಕೇಶದಿಂದ. ಏನೇನೋ ಗೊತ್ತಿಲ್ಲ, ಆಗಲಾರದ ಸಂತೋಷ, ಹೇಳಲಾರದ ನಮ್ಗ ಹೇಳಲಾರದ ಒಂದು ಸಂತೋಷ ಅಂದ್ರೆ ಸಂತೋಷನ, ಅಷ್ಟು ಚಂದ ಖುಷಿ ಖುಷಿ ಆಯ್ತು. ಖುಷಿ ಆಯ್ತು. ಮನ್ಯಾಗ ವಾತಾವರಣ ಬೇರೆ ಆಯ್ತು. ಮನೆಯಲ್ಲಿ ನಮ್ಮ ಮಗನ ಎಜುಕೇಶನ್ ಚೆನ್ನಾಗಿ ಆಯ್ತು. ಅವನು ಧ್ಯಾನ ಮಾಡ, ಅವನ ರಿಸಲ್ಟ್ ಕೂಡ ಬ್ಯಾಂಕಿಂಗ್ ರಿಸಲ್ಟು, ಪ್ರಿಲಿಯಮ್ಸ್ ಮೇನ್ಸ್ ಆ ರಿಸಲ್ಟ್ ಕೂಡ ಚೆನ್ನಾಗಿ. ಇನ್ ಹಿಂಗಾದ್ರೆ ನಾವು ಬಿಡೋದಿಲ್ಲ ಅಂತ ಅನ್ಕೊಂಡು ಮತ್ತೆ ಮುಂದೆ ಕಂಟಿನ್ಯೂ 41ನೇ ದಿವ್ಸಕ್ಕೆ ಅಂದ್ರೆ ನನಗೆ ಭಾಳ ಖುಷಿ ಆಯ್ತು. ನಾನು ಮಾಡಿದ ಬಳಿಕ ನಮ್ಮ ಮನೆಯವ್ರನ್ನ ನೀನ್ ಹೀಗ ಮಾಡು, ಇನ್ ಬೇಡ ಅಂತ ನಾವು ಅನ್ನೋದಿಲ್ಲ. ಆಗಬಾರದ ಲಾಭಗಳೆಲ್ಲ ಆಗಿ ಹೋದು, ನಾವು ಕಳ್ಕೊಂಡ ನಮಗ ಆಸ್ತಿ ಬಂತು, ಕಳ್ಕೊಂಡದ ನಿನ್ನ ಆರೋಗ್ಯ ಬಂತು, ಇದೇ ನಮಗ ಮುಖ್ಯ, ಇದಕ್ಕಿಂತ ಜಾಸ್ತಿ ನಮಗ್ ಏನದ ಅಂತ ಅಂದ್ ನಂಗ್ ಹಂಗ ಕಂಟಿನ್ಯೂ ಮಾಡಾಕತ್ರು. ಈಗಾದ್ರೂ ನಮ್ಮ ಮನೆಯವ್ರ ಅಂತಾರ, ನಾನು ಕೂಡ ಮಾಡ್ತೇನೆ ಅಂತ ಅನ್ಕೊಂಡು ಅವರು 10-15 ನಿಮಿಷ ಮಾಡ್ತಾ ಮಾಡ್ತಾ ನನ್ನ ಜೊತೆ ಕೂತು ಮಾಡ್ತಾ ಮಾಡ್ತಾ ಅವರು ಈಗ 1 ಗಂಟೆ 2 ಗಂಟೆ ಮಾಡ್ತಾ ಇದ್ದಾರೆ. ಆದ್ರ ಅವ್ರಿಗೆ ಒಂದ್ ಸ್ವಲ್ಪ ಕೆಲಸ ಜಾಸ್ತಿನ ಅಷ್ಟೊಂದ್ ಏನ್ ಮಾಡಲ್ಲ. ಅವರು ದಿವ್ಸ ಮಾಡಿದ್ರು ಹೊಲದಲ್ಲಿ, ಮನೆಯಲ್ಲಿ ನಮ್ಮ ಸ್ವಂತ ಡೇರೆ ಐತಿ, ಆ ಡೇರೆದಾಗ ಆಕ್ಟಿವ್ ಆಗಿ ಕೆಲಸ ಮಾಡತ್ತಾರ. ನಾನಂತೂ ಪೂರ್ತಿ ಆಕ್ಟಿವ್ ಆಗಿ ಕೆಲಸ ಮಾಡತ್ತಿದ್ದೀನಿ. ನನಗ್ ಒಟ್ಟ ನಿದ್ದೆ ಅನ್ನೋದಿಲ್ಲ. ನಾನು 41 ದಿನಗಳ ಕಾಲ ಡೇನು ನೈಟ್ನು ಪೂರ್ಣ ನಿದ್ದೆ ಮಾಡಿಲ್ಲ. ನಿದ್ದೆನೂ ಇಲ್ಲ, ಬೇಸರಿಕೆನೂ ಇಲ್ಲ, ಏನಿಲ್ಲ. ಹಸಿವಿನೂ ಕೂಡ ನನಗ್ ಜಾಸ್ತಿ ಆಗಿಲ್ಲ. ನಾನು ರಾತ್ರಿ ಒಂದು ಎಪಲ್ ತಿಂದ್ ಮಲ್ಕೊಂಡ್, ಎಪಲ್ ತಿಂದು ಧ್ಯಾನ ಮಾಡಕ್ ಕುಳಿತೀನಿ ಅಂದ್ರೆ ಮುಂಜಾನೆ ತನಕ ನನ್ ಹಸುನು ಕೂಡ ಆಗಿಲ್ಲ. 6 ಗಂಟೆ ಮಟ ಸರ್ ಕ್ಲಾಸ್ ನೋಡಿ, ಯೋಗ ನೋಡಿ, ಮತ್ತೊಂದ್ 10 ನಿಮಿಷ ಧ್ಯಾನ ಮಾಡಿ ನಾನಂತ ಕಾಫಿ ಟೀ ತಗೋತೀನಿ. ಅಲ್ಲಿವರೆಗೆ ಏನು ಕಾಫಿ ಟೀ ತಗೋತಿರ್ಲಿಲ್ಲ. ಹೀಗಾಗಿ ನಮಗ್ ಧ್ಯಾನದ ಈ ಗುಡಾಕೇಶದ ಬದ್ದಲು ನಮಗ್ ಭಾಳ ಅಂದ್ರ ಭಾಳ ಹೇಳಲಾರದಷ್ಟು ನಮಗ್ ಸಂತೋಷವಾಗಿದೆ. ನಮ್ಮ ಮನೆಯವರು ಮಾಡು ಇನ್ ಬಿಡ್ಬೇಡ ಅಂತ. ಇನ್ 41 ದಿನ ಆದ್ರೂನು ಮುಂದೆ ನಾನು ಕಂಟಿನ್ಯೂ ಮಾಡ್ಬೇಕಂತ ಅಂದಿದ್ದೀನಿ. ಎಲ್ಲಾ ನಮಗೆ ಇದರಿಂದ ಸಮಸ್ಯೆಗಳು ಹೋಗಿದ ಒಂದ್ ಬೆಳಕ್ ಗುಡಾಕೇಶದ ಪ್ರಯತ್ನ ಮಾಡಿದ ಫಲದ ಪ್ರಯತ್ನ ಆಯ್ತಂದ್ರೆ ನೀನ್ ಬಿಡ್ಬೇಡ, ಇಷ್ಟು ನೀನ್ ದೇವ್ರ ಮಾಡ್ತಿದ್ಯಾ, ಆ ದೇವ್ರದು ಯಾವ್ದು ನಿನಗ್ ಪರಿಹಾರ ಆಗಿಲ್ಲ. ಆಗಿನ ಪ್ರತಿ ಒಂದ ತಾಸು ನಿನಗಿತ್ತು, ಅದಕ್ಕಿಂತ ಹೆಚ್ಚಿದ ನೀನ್ ದಿವಸ ಬರೀ ಆಕ್ಟಿವ್ ಇರ್ತಿಲ್ಲ. ಆದ್ರೆ ನಮಗ್ ಖುಷಿ ಅಂದ್ರು. ನನಗಂದ್ರು ಸರ್, ನಾವು ಕೆತಪ್ನವ್ರ ಸರ್ ಹಿಂಗ ಹೇಳಿದ್ನಿ ಸರ್, ನನಗ್ ಹಿಂಗ ಆಗೈತೆ ಅಂದ. ಅವ್ರಂದ್ರು, ಕೋಟಿ ಜಪಕ್ಕಿಂತ ಒಂದು ಸ್ತೋತ್ರಕ್ಕೆ ಸಮ, ಕೋಟಿ ಸ್ತೋತ್ರಗಳಿಗಿಂತ ಒಂದು ಜಪಕ್ಕೆ ಸಮ, ಕೋಟಿ ಕೋಟಿ ಜಪಕ್ಕೆ ಒಂದು ಕೋಟಿ ಜಪಕ್ಕೆ ಒಂದು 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 ಧ್ಯಾನ, ಒಂದು ತಾಸದ ಧ್ಯಾನ ಮಹತ್ವ ಐತಿ, ಅದಕ್ಕೆಲ್ಲ ನಿನಗೆ ದೇವರು ಬಿಡು, ಇದು ಗುಡಾಕೇಶ ನೀ ಮಾಡು, ನಿನಗೆ ಇದರಿಂದ ಒಳ್ಳೇದಾಗಿದ್ದಿಲ್ಲ, ಯಾವಾಗೂ ನೀನ್ ಬಿಡ್ಬೇಡ, ನೀನ್ ಉಸಿರು ಇರುವರೆಗೆ ಬಿಡ್ಬೇಡ ಅಂತ ಸಂಕಲ್ಪ ಮಾಡು, ಪತ್ರಿ ಗುರುಗಳ ನಿನಗ ಇದು ಆಗ್ತಾರ ಅಂತ ಹೇಳಿದ್ರು. ಮತ್ತ ಅದ್ರಾಗ ನನಗ ಲಾಸ್ಟ್ 32ನೇ ದಿವ್ಸ ಅಥವಾ 34ನೇ ದಿವ್ಸ ಗುರುಗಳು ನಾನು ಅನ್ಕೊಂಡ್ ಕುಂತೆ, ಗುರುಗಳು ಇಷ್ಟು ದಿನ ನಾನು ಮುಗಿತ್ ಬಂತು, ನನಗ ಗುರುಗಳ ದರ್ಶನ ನನಗ ಅನುಭವ ಆಗ್ತಿದ್ದು ನಾ ಅಷ್ಟೊಂದು ಲಕ್ಷ್ಯ ಕೊಡೋದಿರ್ತಿರ್ತಿಲ್ಲ. ಮೊದಲು ಮೊದಲು ನಮ್ಮ ಮನ್ಯಾಗ ಒಂದ್ ಸ್ವಲ್ಪ ಹೆದರಿಕೆನ ಹೆದರ್ಕೊಂತ ಇದು ಮಾಡ್ತೀನಿ. ಈ ಗುಡಾಕೇಶ್ ಮಾಡೋಣ ಹೆದರಿಕೆ ಬರ್ಲಿಲ್ಲ. ಆದ್ರೆ 31ನೇ ದಿವ್ಸ ಅಥವಾ 32ನೇ ದಿವ್ಸ ಗುರುಗಳು ಅನ್ಕೊಂಡ್ ಏನ್ ಕೂತೀನಿ, ನನಗಿಷ್ಟೆಲ್ಲ ಆದ್ರ ಗುರುಗಳು ದರ್ಶನ ಕೊಡ್ಲಿಲ್ಲಲ್ಲ, ನನ್ ಗುರುಗಳ ಮುಖ ನೋಡ್ಲಿಲ್ಲ ಅಂತ ಅನ್ಸ್ತು. ಗುರುಗಳು ನಮ್ ಮನ್ಯಾಗ ಅದು ಅನ್ಕೊಂಡ್ ಕುಂತಿದ್ದೀನಿ, ಮನ್ಯಾಗ ನಮ್ ಮನ್ಯಾಗ ಸುತ್ತ ಎಲ್ಲಾ ಅವ್ರ ಕೈಯಲ್ಲಿ ಒಂದ್ ಪಣತಿ ತಗೊಂಡು ಅದ್ರೊಳಗ ದೀಪ ಅದ, ಬೆಳಗ್ತದ ದೀಪ, ಇಷ್ಟು ಚಂದ ಗೋಲ್ಡನ್ ಕಲರ್ ಅದೇ ನೋಡ್ಬಾರ್ದು, ನಾನು ಎಂದೂ ಅಂತದ್ ನೋಡಿಲ್ಲ. ಆ ತರ ದೀಪ ನಮ್ ಮನೆ ಮೂಲೆ ಮೂಲೆ ಎಲ್ಲ ಹಿಡಿದು ನೋಡು ನೋಡು ಅನ್ನಕ್, ನೋಡು ನೋಡು ಅಂತ ಅಂತ ಇದಾರ ಅನ್ನೋದಕ್ಕ ಅವ್ರ ಡ್ಯಾನ್ಸ್ ಮಾಡಕತ್ತಾರ. ಡ್ಯಾನ್ಸ್ ಮಾಡ, ನೀನು ಡ್ಯಾನ್ಸ್ ಮಾಡಮ್ಮ, ಡ್ಯಾನ್ಸ್ ಮಾಡಮ್ಮ. ನಾ ಡ್ಯಾನ್ಸ್ ಮಾಡ್ಕೊಂಡು ನನ್ಗ ಆ ಇದು ನನ ಹೋಗ್ಬಿಟ್ಟು, ಅವ್ರು ಹೋಗ್ಬಿಟ್ಟು ಆಮೇಲೆ ನನಗ ನೋಡ್ಬೇಕಂದ್ರ ನಾನ್ ಧ್ಯಾನದಾಗದೇನು ಮತ್ ಹಿಂಗ್ ಹೆಂಗ್ ನನಗ್ ಇದಾಯ್ತು ಅಂತ ನನಗೇನ್ ಆಶ್ಚರ್ಯ ಆಯ್ತು. ಏನ್ ಗುರುಗಳ ಮುಂದ್ ಇಲ್ಲಿ ಫೋಟೋ ಅದ, ಫೋಟೋ ಇಟ್ಕೊಂಡೆ ನಾನ್ ಧ್ಯಾನಕ್ಕೆ ಕೂಡಿರ್ತೀನಿ, ಏನ್ ಫೋಟೋ ಇಟ್ಕೊಂಡೆ ನನಗ ಹಿಂಗೇನೋ ಒಂದ್ ಇದು ಬಿಂತು ಅಂತ ಹೇಳಿ ಅನ್ಕೊಂಡೆ. ಆದ್ರ ಮರುದಿವ್ಸ ಸರ್ ಕೇಳಿದ್ನಿ, ಸರ್ ಅಂದ್ರು ಇಲ್ಲ ನೀವ್ ಹಿಂಗ್ ಇಟ್ಕೊಂಡಿದ್ರನ್ನ, ನೀವು ಸಂಕಲ್ಪ ಅಂದಿದ್ರನ್ನ ನಿಮ್ಗ್ ಸರ್ ಹಂಗ್ ದರ್ಶನ ಕೊಟ್ಟ, ಇದ ಗುರುಗಳು ಹಂಗ್ ದರ್ಶನ ಕೊಟ್ಟಾರಂತ ಹೇಳಿದ್ರು ಮಾಸ್ಟರ್. ನಮಗ್ ಬಾಳ್ ಖುಷಿ ಐತಿ ಇದ್ರಿಂದ. ನಮ್ ಮನ್ಯಾಗ ಸಹಿತ ಎಲ್ಲಾ ಸಂಬಂಧಿಕರು ಬಂದವ್ರ ಸಂಬಂಧಿಕರು ಸಹಿತ ಅಂತಿದಾರೆ, ಇನ್ನೇನು ಮೊದಲ್ ಹೆಂಗಿತ್ತು ಈ ಮನ್ಯಾಗ ಬಂದ ಬಳಿಕ ನಿಮಗ್ ಹೆಂಗ್ ಏನ್ ಸಮಸ್ಯೆ ಪಾರಾಯ್ತು ಅಂತ ಕೇಳ್ತಾರೆ. ಅವ್ರಿಗೆ ನಾವ್ ಹೇಳ್ತೇವೆ ಏನು ಇಲ್ಲ, ನಾವು ಬರೀ ಅಕ್ಕಪಕ್ಕದವ್ರ ನನ್ನ ಫ್ರೆಂಡ್ಸ್ಗಳ ಎಲ್ಲಾ ಕೇಳ್ತಾರೆ, ಹೆಂಗ್ ನಿನಗೆ ಇಷ್ಟ್ರೊಳಗ ಚೇಂಜ್ ಆದಿ, ಈ ತಿಂಗಳದೊಳಗ ನೀನ್ ಬಹಳ ಚೇಂಜ್ ಆಗ್ಬಿಟ್ಟಿ, ಇದು ಹೆಂಗ ಅಂತ ಕೇಳ್ತಾರೆ. ನಾನು ಗುಡಾಕೇಶದ ಪ್ರಭಾವ ಅಂತ ಹೇಳಿದೀನಿ ಎಲ್ಲರಿಗೂ, ಅವ್ರಿಗೂ ಎಲ್ಲಾ ಮಾಡಾಕ್ ಹೇಳಿದೀನಿ, ಧ್ಯಾನದ ಬಗ್ಗೆನೂ ತಿಳಿಸಿದೀನಿ. ನನ್ನ ಮಹಿಳಾ ಸಂಘ ಪ್ರತಿ ತಿಂಗಳ ನನ್ನ ಮನೆಗೆ ಬರ್ತಾರ, ಪ್ರತಿ ತಿಂಗಳ ನನ್ನ ಮನೆಗೆ ಬಂದವ್ರಿಗೆ 10 ನಿಮಿಷ 10 ನಿಮಿಷ ಧ್ಯಾನ ಮಾಡಿಸ್ತೀನಿ. ಆದ್ರೆ ಈ ಗುಡಾಕೇಶ ಚಾಲೂ ಮಾಡೋದ್ರಿಂದ ಅವ್ರಂದ್ರು ನಮಗ್ 10 ನಿಮಿಷ ಬೇಡ, ನಾವು ಪ್ರತಿ ದಿನ ಮಾಡ್ತೇವೆ, ನಮಗೂ ಹೇಳು ಅಂತ ಅಂದ್ರು. ಅವ್ರಿಗೂ ಕೂಡ ಎಲ್ಲಾ ಸರ್ ನಂಬರ್ ಕೊಟ್ಟು ಅವ್ರಿಗೂ ಜಾಯಿನ್ ಮಾಡ್ಸಾಕತ್ತಿದ್ದೀನಿ. ನಮಗ್ ಬಾಳ್ ಖುಷಿ ಐತಿ. ನನ್ನ ಗೆಳತಿಯರು, ನಾನು, ನನ್ನ ಮನೆಯವರು, ನನ್ನ ಮಗ, ಕುಟುಂಬ, ನನ್ನ ಸಂಬಂಧಿಕರು ಎಲ್ಲಾರು ಮಾಡ್ತಾ ಇದ್ದಾರೆ. ನಮಗ್ ಬಾಳ ಖುಷಿ ಐತಿ. ಇಷ್ಟೊಂದು ನನ್ನ ಗುಡಾಕೇಶ ಬಂದದ್ದು ನನಗೇನೋ ಒಂದು ನನ್ನ ಇದ್ರೊಳಗ ನನ್ನ ಜೀವನದಾಗ ಒಂದು ಏನೋ ಸ್ವರ್ಗದ ಕೈಲಾಸದ ಇದು ಬಂದ ಹಾಗೆ ಐತಿ. ನನಗದು ವರ್ಣನೆ ಮಾಡಕ್ ಅಷ್ಟೊಂದು ಬರ್ತಾ ಇಲ್ಲ. ಬಾಳ ಬಾಳ ಭಾರಿ ಬದಲಾವಣೆಗಳಾಗಿದ್ದಾವು. ಧೈರ್ಯನೂ ಬಂದಿದೆ, ಮನೆಯಲ್ಲಿ ಶಾಂತಿ ನೆಮ್ಮದಿ ಸಿಕ್ಕಿದೆ, ಕಳೆದ ಹೋದ ಸಂಬಂಧ ಕೂಡ ಹೊಂದಾಣಿಕೆಯಾಗಿದೆ, ಕಳೆದ ಹೋದ ಹಣಕಾಸು ಅವರೇ ಸ್ವಂತ ತಂದು ಕೊಟ್ರು, ನಮ್ಮನ್ನು ಕ್ಷಮಿಸಿ ಎಂದು ಅವರೇ ಸ್ವಂತ ಹೇಳಿದ್ರು. ಹೋಮ ಮಾಡೋದಕ್ಕೆ ಕೊಡುತ್ತಿದ್ದ ಹಣವೂ ಕೂಡ ನಮಗೆ ಉಳಿತಾಯ ಆಯ್ತು, ಉಳಿತಾಯ ಆಯ್ತು. ಆ ಉಳಿತಾಯದಲ್ಲೇನೆ ನಾವೇನ್ ಮಾಡಿದ್ದೇನೆ, ನಾನು ಇಷ್ಟು ಉಳಿತಾಯ ನಮ್ಗೆ ಈಗ ಒಂದು ತಿಂಗಳದೊಳಗ ಆಗೈತೆ ಅಂದ್ರೆ, ಡೇರಿದ ಉಳಿತಾಯ ಬಂದಾಗ ಪ್ರತಿ ಬಿಲ್ ಬಂದಾಗ ಗುರುಗಳ ಬುದ್ಧ ಪೂರ್ಣಿಮಾಕ ನನ್ನ ಕೈಲಿ ಎಷ್ಟಾಗ್ತದೆ, ನಾನು ಒಂದು ರೈತ ಕುಟುಂಬದಕ್ಕೆ, ಆದ್ರ ನನ್ನ ಕೈಲಿ ಎಷ್ಟಾಗ್ತದೆ ಅಷ್ಟು ತೆಗೆದು ಇಡ್ಬೇಕು ಅಂತೇಳಿ ತಿಂಗಳ ಬಂದ.
ಮೇಡಮ್ ಮ್ಯೂಟ್ ಆಗಿದೆ ನೋಡಿ, ಮ್ಯೂಟ್ ಆಗಿದೆ ಮೇಡಮ್, ಮ್ಯೂಟ್ ಆಗಿದೆ, ಅನ್ಮ್ಯೂಟ್ ಮಾಡಿ.
ಧ್ಯಾನ ಜಗತ್ ಜೈ ಹೋ ಪತ್ರೀಜಿ ಹೇಳ್ತಾ ಹೇಳ್ತಾ ನಾವೆಲ್ಲರೂ ಧ್ಯಾನ ಮಾಡ್ತೀವಿ. ಮನೆಯೆಲ್ಲ ನಮ್ಮ ಗುಡಾಕೇಶ ಧ್ಯಾನಾಲಯ ಆಗಿದೆ. ನಮ್ಮ ಮನೆಯವರು ಎಲ್ಲರೂ ಹೆಮ್ಮೆಯಾಗಿದ್ದಾರೆ. ನನ್ನ ಉಸಿರು ಇರುವವರೆಗೆ ಗುಡಾಕೇಶ ಧ್ಯಾನ ನಾನು ಬಿಡುವುದಿಲ್ಲ, ಪ್ರತಿದಿನ ಮಾಡೇ ಮಾಡ್ತೇನೆ ಎಂದು ನಾನು ಸಂಕಲ್ಪ ಮಾಡಿದ್ದೀನಿ. Thank you universe, thank you Gudakesha ಅಂತ ಹೇಳ್ತಾ ಇದ್ದೇನೆ. ದಿನ ಪ್ರತಿದಿನ ಯೂನಿವರ್ಸ್ಗೆ, ಗುಡಾಕೇಶಿಗೆ, ಪತ್ರೀಜಿ ಗುರುಗಳಿಗೆ thanks ಹೇಳಿದ್ರೆ ಏನೂ ಮಾಡೋದಿಲ್ಲ. ಅಡ್ಗೆ ಮಾಡ್ಬೇಕಾದ್ರೆ, ಎಲ್ಲಿ ಹೋಗ್ಬೇಕಾದ್ರೆ ಧ್ಯಾನ ಮಾಡಿ 5 ನಿಮಿಷ ಧ್ಯಾನ ಮಾಡೇ ಹೋಗ್ತೇನೆ. ಧ್ಯಾನ ಮಾಡ್ದ ನಾ ಎಲ್ಲಿಗೂ ಹೋಗೋದು. ಧ್ಯಾನದಿಂದ ನನಗೆ ಅಷ್ಟೊಂದು ಅನುಭವವಾಗಿದೆ. ಅದರಾಗ ಗುಡಾಕೇಶದಿಂದಂತೂ ತುಂಬಾ ತುಂಬಾ ಅನುಭವವಾಗಿದೆ. ನಾನು ಯಾವಾಗ ಒಂದು ದಿನ ಊಟ ಬಿಟ್ಟಿನ ಖರೆ, ಈ ಗುಡಾಕೇಶ ಧ್ಯಾನ ಬಿಡುದಿಲ್ಲ ಅಂತ ನಾನು ಸಂಕಲ್ಪ ಮಾಡಿದ್ದೇನೆ. ಏನೇ ಪ್ರಾಬ್ಲಮ್ ಬಂದ್ರು, ಎಂತಾದ ಬಂದ್ರು ಒಟ್ಟ ಬಿಡುದಿಲ್ಲ. ಇಷ್ಟು ಹೇಳಿ ನನ್ನ ಅನುಭವ ಹಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರೂ ಧ್ಯಾನ ಮಾಡಿ, ಗುಡಾಕೇಶ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಎಲ್ಲರೂ ನನ್ನ ಹಾಗೆ ಬಂಧು ಬಳಗಕ್ಕೆ ಹೇಳಿ, ನೀವು ಹೇಳಿ, ನಾನು ಹೇಳುತ್ತೇನೆ ಎಂದು ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಇಷ್ಟು ಮಾತುಗಳನ್ನು ಮುಗಿಸುತ್ತೇನೆ. ಅರುಣ್ ಕುಮಾರ್ ಸರ್ ಅವರಿಗೆ ಧನ್ಯವಾದಗಳು. Thank you, thank you so much. ಜೈ ಹೋ ಪತ್ರಿಕೆ, ಜೈ ಹೋ ಗುಡಾಕೇಶ್, ಜೈ ಹೋ ಧ್ಯಾನ, ಜೈ ಹೋ ಪಿರಾಮಿಡ್, ಜೈ ಹೋ ಸಸ್ಯಾಹಾರ ಜಗತ್. Thank you sir so much. ಆಯ್ತು.
Thank you madam.